ಗ್ಯಾರಂಟಿಗಳು ಎಷ್ಟು ದಿನ ಕೊಡ್ತೀರಿ? ಮುಂದೆ ಹೇಳ್ತೀರಿ ಲೋಕಸಭಾ ಚುನಾವಣೆ ಆದ್ಮೇಲೆ ನಮ್ಮ ಹತ್ರ ದುಡ್ಡಿಲ್ಲ, ಸರ್ಕಾರದ ಖಜಾನೆ ಖಾಲಿ ಆಗೋಗದೆ ಅಂತ. ಈಗಾಗಲೇ ನಮ್ಮ ರಾಮನಗರ ಜಿಲ್ಲೆನಲ್ಲಿ ಮಾಗಡಿ ವಿಧಾನಸಭಾ ಕ್ಷೇತ್ರದ ಗೌರವಾನ್ವಿತ ಶಾಸಕರು ನಮ್ಮ ಬಾಲಣ್ಣ ಅವರು ನಮ್ಮ ಪಕ್ಷದಿಂದನೇ ಬೆಳೆದ್ರು. ಇಲ್ಲೇ ನಮ್ಮ ರಮೇಶ್ ಬಾಬು ಬಂಡಿ ಸಿದ್ದೇಗೌಡರು ಇದ್ದಂಗೆ ಅವರು ಕುಮಾರಣ್ಣನ ಒಟ್ಟಿಗೆ ಬೆಳೆದ್ರು. ಎಲ್ಲ ಒಟ್ಟಿಗೆ ಸಮಕಾಲದಲ್ಲಿ ಜೊತೆಯಲ್ಲೇ ನಿಂತ್ಕೊಂಡವರು. ಪಾಪ ವೇದಿಕೆ ಮೇಲೆ ಹೇಳ್ತಾರೆ, 5 ಗ್ಯಾರಂಟಿಗಳ ಫಲಾನುಭವಿ ಸಭೆಗಳೇನು ಮಾಡ್ತಾರೆ ನಮ್ಮ ರಾಮನಗರ ಜಿಲ್ಲೆನಲ್ಲಿ ನಮ್ಮ ಗೌರವಾನ್ವಿತ ಮಾಗಡಿ ಶಾಸಕರು ಹೇಳ್ತಾರೆ, ನೋಡಿ ನೀವೇನಾದರೂ ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕ್ಲಿಲ್ಲ ಅನ್ಕೊಳ್ಳಿ, ಈಗ ಬರ್ತಾ ಇರ್ತಕ್ಕಂಥ 5 ಗ್ಯಾರಂಟಿಗಳು ಇಲ್ಲಿಂದಿಲ್ಲೇ ರದ್ದು ಮಾಡ್ತೇವೆ ಅಂತಕ್ಕಂಥದ್ದು ಬಾಲಣ್ಣ ಅವರೇ ಹೇಳ್ತಿರಲ್ಲ. ನಮ್ಮ ಹೆಣ್ಮಕ್ಳುಗಳು, ನಮ್ಮ ರಾಜ್ಯದ ಹೆಣ್ಮಕ್ಳುಗಳು, ನಮ್ಮ ರೈತರುಗಳು ಫ್ರೀ ಕರೆಂಟ್ ಕೊಡಿ ಅಂದ್ರ, ನಮ್ಮ ಹೆಣ್ಮಕ್ಳು ಫ್ರೀ ಬಸ್ ಪಾಸ್ ಕೊಡಿ ಅಂದ್ರ, ನಮ್ಮ ಹೆಣ್ಮಕ್ಳು 2000 ರೂಪಾಯಿ ಕೊಡಿ ನಮ್ಮ ಖಾತೆಗಳಿಗೆ ಅಂತ ಕೇಳಿದ್ರೇನ್ರಿ? ಕೇಳಿದ್ರ? ಮಾತು ಕೊಟ್ಟವ್ರು ನೀವು, ಪ್ರಣಾಳಿಕೆಯಲ್ಲಿ ಮಾತು ಬಿಡುಗಡೆ ಮಾಡಿದವ್ರು ನೀವು, ಪ್ರಣಾಳಿಕೆ ಹೊಡೆಸ್ದವ್ರು ನೀವು. ಜನ ಕೇಳಿದ್ರ? ಜನಸಾಮಾನ್ಯರು ಕೇಳಿದ್ರ? ಹಾಗಾಗಿ ಅಣ್ಣ, ತಾವೆಲ್ಲ ಬಹಳ ಪ್ರಜ್ಞಾವಂತರಿದ್ದೀರಿ, ಬುದ್ಧಿವಂತರಿದ್ದೀರಿ. ಮಂಡ್ಯ ಜಿಲ್ಲೆನಲ್ಲಿ ವಿಶೇಷವಾಗಿ ನೀವೆಲ್ಲ ಅತ್ಯಂತ ಭಾವನಾತ್ಮಕ ಜೀವಿಗಳು ಅಂತಕ್ಕಂಥದ್ದು ನಾನು ಅರ್ಥ ಮಾಡ್ಕೊಂಡಿದ್ದೇನೆ. ನಮ್ಮೆಲ್ಲರ JDS ಪಕ್ಷ ಹಾಗೂ BJP ಪಕ್ಷದ ಮುಖಂಡರುಗಳು ನಾವು ಅರ್ಥ ಮಾಡ್ಕೊಂಡಿದ್ದೇವೆ.